ಏನು ನಿಮ್ಮದು ಇವತ್ತು ಕೋರ್ಟಲ್ಲಿ ಐತೆ, ದಯವಿಟ್ಟು ನಿಮಗೊಂದು ಓಪನ್ ಅಪ್ ಒಂದು ಚಾಲೆಂಜ್ ಆಗ್ತಾಯಿದ್ದೀನಿ. ದಯವಿಟ್ಟು ಆರಾಮಾಗಿ ನೀವು ಅಭಿವೃದ್ಧಿ ಮಾಡ್ದಿರುವಾಗಲೇ ಆರಾಮಾಗಿ ಮನ್ಯಾಗ ಕೂತ್ಕೊಂಬಿಟ್ರಿ. ದಯವಿಟ್ಟು MLA ಅನ್ನೋ ಒಂದು ನಿಮ್ಗೆ ಜವಾಬ್ದಾರಿ ಐತೆ, ಅದು ವಜಾ ಆಗುತ್ತೆ. ನಿಮ್ಗೆ ಯಾವುದೇ ರೀತಿ MLA ಅನ್ನೋ ಅರ್ಹತೆನೇ ಇಲ್ಲ. ಏನು ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜು ಅವರು ಚುನಾವಣೆ ಸಂದರ್ಭದಲ್ಲಿ ಒಬ್ಬ ಮುಸ್ಲಿಂ ಯುವಕನನ್ನು ತಗೊಂಡು ದತ್ತಕ್ಕೆ ತೊಗೊಂಡಿದ್ದೀನಿ ಅಂತ ಹೇಳ್ಕೊಂಡು ಒಬ್ಬ ಹುಡುಗನ್ನ ನಾನು ಮುಂದಿನ ದಿನಗಳಲ್ಲಿ ಒಂದು ಜೀವನ ನಾನೇ ನೋಡ್ಕೊತೀನಿ ಅಂತ ಹೇಳ್ಕೊಂಡು ಇವತ್ತು ಅವನ್ನ ಆಫೀಸ್ ಬಾಯ್ ಮಾಡ್ಕೊಂಡು ಇವತ್ತು ಅವನ್ನ ತಮ್ಮ ವೈಯಕ್ತಿಕವಾಗಿ ಕೆಲಸಕ್ಕನ್ನು ಉಪಯೋಗಿಸ್ತಾ ಇದ್ದಾರೆ. ದಯವಿಟ್ಟು ಒಬ್ಬ ಶಾಸಕನಾಗಿ ಈ ರೀತಿ ಮಾಡೋದು ತಪ್ಪು. ಅವರು ಯಾವುದೇ ರೀತಿ ಇದು ಜನ ಒಪ್ಪುವುದಿಲ್ಲ. ಅದೇ ರೀತಿ ಒಬ್ಬ ಶಾಸಕನಾಗಿ ಅದೇ ಒಂದು ಚಿಕ್ಕ ಹುಡುಗನ್ನ ಒಂದು 10-12 ವರ್ಷ ಏಜ್ ಇರ್ಬೋದು, ಕರೆಕ್ಟ್ ಆಯ್ತಾ?
ಹಾಂ, ಸ್ಟಾರ್ಟ್ ಮಾಡಿ.
ಎಲ್ರಿಗೂ ನಮಸ್ಕಾರ. ಏನಪ್ಪ, ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜು ಅವರು ಇವತ್ತು ಚುನಾವಣೆ ಸಂದರ್ಭದಲ್ಲಿ ಒಬ್ಬ ಚಿಕ್ಕ ಹುಡುಗನ, ಅಂದ್ರೆ ಅವನಿಗೆ ಮೋಸ್ಟ್ಲಿ ಒಂದು 12 ವರ್ಷ 13 ವರ್ಷ ಏಜ್ ಇರ್ಬೋದು, ಅಂಥ ಹುಡುಗನ ತಗೊಂಡು ಇವತ್ತು ನಾನು ಮುಂದಿನ ದಿನಗಳಲ್ಲಿ ಈತನ ಜೀವನಕ್ಕೆ ಏನು ಬೇಕು ನಾನು ಮಾಡ್ಕೊತೀನಿ, ಒಳ್ಳೆ ಎಜುಕೇಷನ್ ಕೊಡ್ತೀನಿ ಅಂತ ಹೇಳ್ಕೊಂಡು ಇವತ್ತು ಆ ಹುಡುಗನನ್ನು ಯಾವ ಶಾಲೆಯಲ್ಲಿ ಓದಿಸ್ತಾ ಇದ್ದೀನಿ ಅಥವಾ ಏನು ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಇದ್ದಾರಾ ಅಥವಾ ಪ್ರೈವೇಟಲ್ಲಿ ಓದಿಸ್ತಾ ಇದ್ದಾರಾ, ಇದುವರೆಗೆ ಯಾವುದೇ ರೀತಿ ಅವರು ಒಂದು ಬಹಿರಂಗ ಹೇಳಿಕೆ ಕೊಟ್ಟಿಲ್ಲ. ನನ್ನ ಪ್ರಕಾರ ಆ ಚಿಕ್ಕ ಹುಡುಗನನ್ನು ತನ್ನ ವೈಯಕ್ತಿಕವಾಗಿ ಆಫೀಸ್ ಬಾಯ್ ಆಗಿ ಕೆಲಸ ಮಾಡಿಸ್ಕೊಂತಿದ್ದ, ಆಫೀಸ್ ಬಾಯ್ ಆಗಿ ಕೆಲಸ ಮಾಡ್ಕೊತ ಇದ್ದಾರೆ ಅಂತ ಸ್ವಲ್ಪ ನಮಗೆ ಮಾಹಿತಿ ಬಂದೈತೆ. ಅದೇ ರೀತಿ ದಯವಿಟ್ಟು ಕೊತ್ತೂರು ಮಂಜು ಅವರಿಗೆ ನಾನೊಂದು ಓಪನ್ ಅಪ್ ಮಾತು ಹೇಳ್ತಾ ಇದ್ದೀನಿ. ದಯವಿಟ್ಟು ಆ ಹುಡುಗನ ಏನೇ ಇರಲಿ, ನೀವು ಮುಂದಿನ ದಿನಗಳಿಗೆ ಪ್ರೆಸೆಂಟ್ ಏನು ನಿಮ್ಮ ಹತ್ರನೇ ಆಫೀಸ್ ಬಾಯ್ ಆಗಿ, ಕಾರ್ ಬಾಯ್ ಆಗಿ ಅಥವಾ ನಿಮ್ಮ ಜೊತೆಯಲ್ಲಿ ಪಿಯೂನ್ ಆಗಿ ನಿಮ್ಮ ಜೊತೆಯಲ್ಲಿ ಇದ್ದಾರೆ ನಮಗೆ ಮಾಹಿತಿ ಇದೆ. ದಯವಿಟ್ಟು ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಎಜುಕೇಷನ್ ಕೊಡಬೇಕಂತ ತಮ್ಮಲ್ಲಿ ಮನವಿ. ಅದೇ ರೀತಿ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಇದುವರೆಗೂ ಯಾವುದೇ ರೀತಿ ನಿಮ್ಮ ಕಡೆಯಿಂದ ಯಾವುದೇ ರೀತಿ ಅಭಿವೃದ್ಧಿ ಆಗಿಲ್ಲ. ದಯವಿಟ್ಟು ನಮ್ಮ ಎಲ್ಲ ಪಂಚಾಯತ್ಗಳು ವಿಸಿಟ್ ಕೊಟ್ಟು ದಯವಿಟ್ಟು ನೀವು ಬರೇ ಒಂದು ಮುಸ್ಲಿಂ ಕಾನ್ಸ್ಟಿಟ್ಯೂಷನ್ ಮಾತ್ರ ನೋಡಿ ಬಿಟ್ಟು ಎಲ್ಲ ಗ್ರಾಮಾಂತರ ಕಡೆನೂ ಬಂದು ಪ್ರತಿಯೊಂದು ರೋಡನ್ನು ರೆಡಿ ಮಾಡಬೇಕಂತ ತಮ್ಮಲ್ಲಿ ಮನವಿ. ಅದೇ ರೀತಿ ನೀವು ಮೊದಲಾಗಿ ನಮ್ಮ ಕೋಲಾರ ತಾಲೂಕಲ್ಲಿ ಮೊದಲು ಆದ್ಯತೆ ಕೊಡ್ತಾ ಅದಂದರೆ ನೀವು ಮುಸ್ಲಿಮ್ಸ್ ಅವ್ರಿಗೆ, ನಮ್ಮ ಹಿಂದೂಗಳಿಗೆ ಯಾವುದೇ ರೀತಿ ನೀವು ಆದ್ಯತೆ ಕೊಡ್ತಲ್ಲ. ಎಕ್ಸಾಂಪಲ್ ಯಾವುದಪ್ಪ ಅಂದರೆ, ಯಾವ ಒಂದು ಮುಸ್ಲಿಮ್ಸ್ ಕೊಲೆ ಆದಾಗ ಅವ್ರ ಮನೆಗೆ ಭೇಟಿ ನೀಡಿ ಅವ್ರಿಗೆ ಏನು ಕೊಡಬೇಕಾಗಿದ್ದು ಒಂದು ಹಣ ಸಹಾಯ ಮಾಡ್ತೀರಿ. ಅದೇ ರೀತಿ ನಮ್ಮ ಕಾರ್ತಿಕ್ ಸಿಂಗು ಕೊಲೆ ಆದಾಗ ಅವ್ರ ಮನೆಗೆ ಹೋಗಿ ನೀವು ಭೇಟಿ ಮಾಡುವಂಥ ತಂದೆ ತಾಯಿಗೂ ಅಂತ ಸಾಂತ್ವನ ಹೇಳುವಂಥ ಕೆಲಸ ಮಾಡಿಲ್ಲ. ಅದೇ ರೀತಿ ನಮ್ಮ ಏನು ನಮ್ಮ ಪಾಶ್ಕನ ಗ್ರಾಮದಲ್ಲಿ ನೀವು MLA ಆದಾಗಿಂದ ಯಾವುದೋ ಒಂದೇ ಒಂದು ವಿಚಾರಕ್ಕೆ ಬಂದು ತಮ್ಮ ಸ್ವಾರ್ಥಕ್ಕೋಸ್ಕರ ಯಾವುದೋ ಒಂದು ಗುದ್ದಲಿ ಪೂಜೆ ಅಂತ ಮಾಡ್ಕೊಂಡು ಹೋಗಿದ್ದು ಹೊರತು ಯಾವುದೇ ರೀತಿ ನಮ್ಮ ಮುದುವತ್ತಿ ಪಂಚಾಯತಿ ಅಭಿವೃದ್ಧಿ ಕಾರ್ಯಗಳು ಇದುವರೆಗೂ ಆಗಿಲ್ಲ. ನೀವು ಗೆದ್ದು ಇದುವರೆಗೂ ಒಂದು ವರ್ಷ ಆಯಿತು, ಇದುವರೆಗೆ ಯಾವುದೇ ರೀತಿ ಅಭಿವೃದ್ಧಿ ಆಗಿಲ್ಲ. ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಇರ್ಬೋದು ಅಥವಾ ನಮ್ಮ ಪಂಚಾಯಿತಿ ಲೆವೆಲ್ ಬಂದ್ರೂ ಯಾವುದೇ ರೀತಿ ಇದುವರೆಗೂ 1 ರೂಪಾಯಿ ಅಭಿವೃದ್ಧಿ ಆಗಿಲ್ಲ.
ಅದೇ ರೀತಿ ಮುಂದಿನ ದಿನಗಳಲ್ಲಿ ಏನೋ ನಿಮ್ಮದು ಇವತ್ತು ಕೋರ್ಟಲ್ಲಿ ಐತೆ, ದಯವಿಟ್ಟು ನಿಮ್ಗೊಂದು ಓಪನ್ ಅಪ್ ಒಂದು ಚಾಲೆಂಜ್ ಆಗ್ತಾಯಿದ್ದೀನಿ. ದಯವಿಟ್ಟು ಆರಾಮಾಗಿ ನೀವು ಅಭಿವೃದ್ಧಿ ಮಾಡ್ದಿರುವಾಗಲೇ ಆರಾಮಾಗಿ ಮನೆಗೆ ಕೂತ್ಕೊಂಬಿಡ್ರಿ ದಯವಿಟ್ಟು ಮುಂದಿನ ದಿನಗಳಲ್ಲಿ. ಯಾಕಂದರೆ ನಿಮ್ಮ ಇವತ್ತು ಕೋರ್ಟೆ ಆದೇಶ ಹೊರಡಿಸೈತೆ, ಮುಂದಿನ ದಿನಗಳಲ್ಲಿ ನಿಮ್ಮಲ್ಲಿ ವಿಚಾರಣೆ ಮಾಡಬೇಕಂತ. ವಿಚಾರಣೆ ಆದ್ಮೇಲೆ ನಿಮ್ಮದು ಏನು MLA ಅನ್ನೋ ಒಂದು ನಿಮ್ಗೆ ಜವಾಬ್ದಾರಿ ಐತೆ, ಅದು ವಜಾ ಆಗುತ್ತೆ. ನಿಮ್ಗೆ ಯಾವುದೇ ರೀತಿ MLA ಅನ್ನೋ ಅರ್ಹತೆಯೇ ಇಲ್ಲ ಅಂತ ನಾವು ಈ ಟೈಮಲ್ಲಿ ನಾನು ಹೇಳ್ತೀನಿ. MLA ಆಗೋ ಮುಂಚೆ ಅಂದರೆ ಲ್ಯಾಮಿನೇಷನ್ ಏನು ಸಲ್ಲಿಕೆ ಮಾಡಿದ್ದೀರಾ, ಅದು ಸಂಬಂಧಪಟ್ಟ ದಾಖಲೆ ಸಹ ನನ್ನ ಹತ್ರ ಇದ್ದು, ನಿಮ್ಮ ಲ್ಯಾಮಿನೇಷನಲ್ಲಿ ಹಲವಾರು ರಾಂಗ್ ಇದ್ದು ಅದು ಸಹ ಕಾನೂನಿಗೆ ದೂರನ್ನು ಸಲ್ಲಿಕೆ ಆಗುತ್ತೆ. ಅದು ಸಹ ನಿಮ್ಮಲ್ಲಿ ದೂರನ್ನು ದಾಖಲಿಸ್ತೀರಿ ನಾವು. ಯಾವುದೇ ರೀತಿ ನಾನು ಇಂತಹ ವಿಚಾರಗಳನ್ನ ನಾನು ಕೈ ಬಿಡೋದಲ್ಲ. ಇದು ಮುಂಚೆ ನಾನು ಸೋಷಿಯಲ್ ಮೀಡಿಯಾ ನಿಮ್ಮ ಬಗ್ಗೆ ಆಗ್ದಲ್ಲ ಕಾಮೆಂಟ್ಗಳೆಲ್ಲ ಅವರು ಇವರು ನನಗೆ ಬೇರೆ ಥರನೇ ಕಾಮೆಂಟ್ಗಳು ಹಾಕ್ತಾಯಿದ್ದಾರೆ. ನಿಮ್ಮ ಸಂಸದರು ಏನು ಮಾಡಿದರು, ಅವ್ರೇನು ಮಾಡಿದರು, ವರ್ತೂರು ಪ್ರಕಾಶ್ ಅವ್ರು ಏನು ಮಾಡಿದರು ಅಂತ. ನೀವೇನು ಮಾಡ್ತಾಯಿದ್ದೀರಾ ನಮ್ಮ ಶಾಸಕರಾಗಿ, ನೀವೇನು ಮಾಡ್ತಾಯಿದ್ದೀರಾ ನಂಗೆ ಇದುವರೆಗೂ ನನಗೆ ಗೊತ್ತಿಲ್ಲ. ದಯವಿಟ್ಟು ನೀವು ಆರಾಮಾಗಿ ಈ ಸದಸ್ಯ ಏನೇ MLA ಅಂತ ಆಸೆ ಆಯ್ತಲ್ಲ, ಅದು ದಯವಿಟ್ಟು ಅದನ್ನ ಬಿಟ್ಟುಬಿಡಿ, ಆರಾಮಾಗಿ ಮನ್ಯಾಗ ಕೂತ್ಕೊಳ್ರಿ. ಇಲ್ಲ ನಾನು ನೀವು ಯಾವಾಗ ಹೇಳ್ತಾ ಇದ್ದೀರಾ ನಾನು ಸಿಂಗಪುರ ಐತೆ, ನಾನು ಅಮೇರಿಕಾ ಹೋಗ್ತೀನಿ, ನಾನು ಜಪಾನ್ಗೆ ಹೋಗ್ತೀನಿ, ನನ್ನ ಲಾವಾದೇವನೇ ಬೇರೆ, ನನ್ನ ಬಿಸ್ನೆಸ್ಸೇ ಬೇರೆ ಅಂತಿರೋದು, ಅದೇ ಮಾಡ್ಕೊಂಡು ಆರಾಮಾಗಿ ಇದ್ಬಿಡಿ. ನಿಮ್ಗೆ ರಾಜಕೀಯ ಲಾಯಕ್ಕಿಲ್ಲ ಅಂತ ಈ ಟೈಮಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.